ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋದಲ್ಲಿ annabhagya yojane ಬಗ್ಗೆ ನಾವು ಮಾತಾಡೋಣ. ಮೊನ್ನೆ ಇನ್ನು ನೋಡಿದ್ವಿ, ಲಾರಿ ಡ್ರೈವರ್ಗಳು ಮುಷ್ಕರ ಮಾಡ್ತಾ ಇದ್ದಾರೆ, ನಮಗೆ ಈ ತಿಂಗಳು ರೇಷನ್ ಸಿಗೋದಿಲ್ಲ ಅಂತ ಹೇಳಿ ಸರ್ಕಾರದವರೇನೆ ಹಣ ಪೇ ಮಾಡ್ದಿರೆ ಈ ತರ ಮೋಸ ಮಾಡಿರೋದ್ರಿಂದ ಇನ್ನ ನಮಗೆ ಈ ತಿಂಗಳು ರೇಷನ್ ಸಿಗೋದು ಡೌಟು ಅಂತ ಹೇಳ್ಬಿಟ್ಟು ಎಲ್ಲೆಡೆ ವಿಡಿಯೋಗಳು ಬಂತು, ಪತ್ರಿಕೆಯಲ್ಲೂ ಬಂತು, ನ್ಯೂಸಲ್ಲೂ ಬಂತು. ಸೊ ಇದಾದ ತಕ್ಷಣನೇ ಸರ್ಕಾರ ಒಂದು ನಿರ್ಧಾರನ ಮಾಡಿದೆ. ಸೊ ಹಾಗಾದ್ರೆ ಈ ತಿಂಗಳಿಂದ ನಿಮ್ಗೆ ರೇಷನ್ ಸಿಗುತ್ತಾ, ಏನಾಯ್ತು, ವ್ಯವಸ್ಥೆ ಏನಾಯ್ತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಗೃಹಲಕ್ಷ್ಮಿ ಬಗ್ಗೆನೂ ಒಂದಷ್ಟು ಅಪ್ಡೇಟ್ಸ್ಗಳನ್ನ ಮಾತಾಡ್ತಾ ಹೋಗ್ಬಿಡೋಣ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಫುಲ್ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ದಯವಿಟ್ಟು ನೋಡ್ತೀರಾ ಅಂತ ಭಾವಿಸ್ತೀನಿ. ಸೊ ಇವಾಗ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ ಅನ್ನಭಾಗ್ಯದ ರೇಷನ್ ಇವಾಗ ತಾರೀಕು ಇವತ್ತು ನಾನು ವಿಡಿಯೋ ಮಾಡೋಷ್ಟೊತ್ತಿಗೆ ಆಲ್ರೆಡಿ 10 ಆಗಿ 11 ಬಂದಾಗಿದೆ. ಆಲ್ರೆಡಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ರೇಷನ್ನ ಕೊಡೋದಕ್ಕೆ ಶುರು ಮಾಡಿರ್ತಾರೆ, ಕರೆಕ್ಟ್ ಅಲ್ವಾ? ತೊಗೊಳಕ್ ಹೋಗಿರ್ತೀರಾ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಏನು ಹೇಳಿದೆ ನಿಮಗೆ, ಫಸ್ಟ್ ಕಮ್ ಫಸ್ಟ್ ಸರ್ವ್. ಯಾವತ್ತೂ ಅಷ್ಟೇನೆ ರೇಷನ್ ಡಿಪೋಗಳಲ್ಲಿ ಹೆಂಗಾಗುತ್ತೆ ಅಂದ್ರೆ ಎಲ್ಲೆಡೆ ಒಂದಷ್ಟು ಐಟಮ್ಸ್ಗಳನ್ನ ಕಳ್ಸಿರ್ತಾರೆ. ಬಟ್ ಏನಾಗುತ್ತೆ, ಕೆಲವೊಂದ್ಸತಿ ಔಟ್ ಆಫ್ ಸ್ಟಾಕ್ ಆದಾಗ ಮತ್ತೆ 4-5 ದಿನ ಬಿಟ್ಟು ಬಂದು ಆಮೇಲೆ ರೇಷನ್ ತಗೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಮೊದಲು ಹೇಳೋದು 10ನೇ ತಾರೀಕು ಫಿಕ್ಸ್ ಅಲ್ವಾ, ಎಲ್ಲ ಗೌರ್ಮೆಂಟ್ ರೇಷನ್ ಡಿಪೋಗಳಲ್ಲಿ 10ನೇ ತಾರೀಕು ಫಿಕ್ಸ್ ರೇಷನ್ ಕೊಡೋದು. ಸೊ ಯಾವತ್ತು ಕೊಡ್ತಾರೆ ಅವತ್ತೇ ಹೋಗಿ ಇಮಿಡಿಯೇಟ್ ಆಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಡಿಲೇ ಆದಮೇಲೆ ಈ ಕಡೆ ಒಂದಷ್ಟು ರೀಸನ್ಸ್ಗಳು, ಆ ಕಡೆ ಒಂದಷ್ಟು ರೀಸನ್ಸ್ಗಳು ಬರೋದಕ್ಕೆ ಶುರುವಾಗುತ್ತಲ್ಲ. ಸೊ ಫಸ್ಟ್ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಮುಷ್ಕರ ಮಾಡ್ತಾ ಇದ್ದಾರೆ annabhagya yojane, ಅದು ಲಾರಿ ಡ್ರೈವರ್ಸ್ಗಳಿಗೆ 250 ಕೋಟಿ ಏನೋ ಕೊಟ್ಟಿರ್ಲಿಲ್ವಂತೆ. ಸೊ ಪೇಮೆಂಟ್ ಸೆಟಲ್ಮೆಂಟ್ ಮಾಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಇವರು ನಮಗೆ ತುಂಬಾನೇ ಸ್ಟ್ರೈಕ್ ಮಾಡ್ತಾ ಇದ್ರು. ಸೊ ಇಲ್ಲೇನಾಗಿತ್ತು, ಇವಾಗ ಹಣ ಬರ್ಬೇಕಲ್ವಾ ಎಲ್ಲರಿಗೂ, ಜೊತೆಗೆ ಇವರು ಹಣ ಕೊಟ್ರೇನೆ ತಾನೇ ನಮಗೆ ಒಂದು ಏನೋ ರೇಷನ್ನ ತಲುಪ್ಸಕ್ಕಾಗೋದು ಲಾರಿ ಡ್ರೈವರ್ಗಳು. ಸೊ ಇವರೆಲ್ಲರೂ ಈ ತರ ಹಣ ಕೊಡ್ದಿರೆ ರೇಷನ್ಗಳನ್ನ ಮಾತ್ರ ನಾವು ತಲುಪಿಸ್ಬಿಡಿ, ಆಮೇಲೆ ನಾವು ದುಡ್ಡು ಕೊಡ್ತೀವಿ ಅಂತ ವ್ಯವಹಾರ ಮಾಡಿದ್ರೆ ಯಾರು ತಾನೇ ಒಪ್ಕೋತಾರೆ ಹೇಳಿ? ಅವ್ರವ್ರದ್ದೇ ಕಮಿಟ್ಮೆಂಟ್ಸ್ ಇರುತ್ತೆ, ಲಾರಿ ಡ್ರೈವರ್ಗಳಿಗೆ ಸಂಬಳ ಕೊಡಬೇಕು, ಡೀಸೆಲ್ ಫಿಲ್ ಮಾಡಬೇಕು, ಅದು ಇದು ಎಲ್ಲ ಇರುತ್ತೆ. ಸೊ ಸರ್ಕಾರದವ್ರಿಗೆ ಸರಿಯಾಗಿ ರುಚಿ ಮುಟ್ಸಿದ್ರು ಲಾರಿ ಡ್ರೈವರ್ಗಳು. ಈಗ ಅವ್ರು ಹೇಳಿರೋದೇನು ಅಂತ ಅಂದ್ರೆ, ನಾವು ಹಣ ಸೆಟಲ್ ಮಾಡೋವರೆಗೂ ಏನು ಈ ಒಂದು ಗೋಡನ್ನಿಂದ ನಾವು ರೇಷನ್ನ ತಗೊಂಡು ಹೋಗಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಸ್ಟ್ರೈಕ್ ಮಾಡಿದ್ರು. ಇದಾದ ಮೇಲೆ ಸರ್ಕಾರದವ್ರಿಗೆ ಬಿಸಿ ಮುಟ್ಟಿಸಿದ ಮೇಲೆ ಈಗ ಸಾಲನ ತೀರ್ಸಿದ್ದಾರೆ. ಸೊ ಇನ್ಯಾವುದೂ ಕ್ರೆಡಿಟ್ಸ್ಗಳು ಇಲ್ಲ, ನಾವೆಲ್ಲಾನು ಕ್ಲಿಯರ್ ಮಾಡಿದೀವಿ ಅಂತ ಹೇಳಿ ಸರ್ಕಾರದವರು ಹೇಳಿದ್ದಾರೆ. ಸೊ ಬಹುಶೇಕಡ ಆಲ್ಮೋಸ್ಟ್ ಅವ್ರಿಗೆ ಸೆಟಲ್ಮೆಂಟ್ ಆಗಿರುತ್ತೆ. ಸೊ ಹಾಗಾಗಿ ರೇಷನ್ ಬರೋದು ತಡ ಆಗೋದಿಲ್ಲ, ಆಸ್ ಇನ್ ಫ್ಲೋ ಇವಾಗ ನಡೆಯುತ್ತೆ. ಸೊ ಗೋಡನ್ಗಳಲ್ಲಿ ಏನು ಲಾರಿಗಳನ್ನ ಸ್ಟಕ್ ಮಾಡಿ ನಿಲ್ಸಿದ್ರು, ಸ್ಟ್ರೈಕ್ ಮಾಡ್ತಾ ಇದ್ರು, ಅದೆಲ್ಲ ಇವಾಗ ಕ್ಲಿಯರೆನ್ಸ್ ಆಗಿರೋದ್ರಿಂದ ನಿಮಗೆ ರೇಷನ್ ಡಿಪೋಗಳಿಗೆ ರೇಷನ್ನು ಆಸ್ ಯೂಶುವಲ್ ಈಗ ಬರುತ್ತೆ. ಸೊ ಒಂದ್ಸತಿ ರುಚಿ ಮುಟ್ಸಿದ್ರು ಲಾರಿ ಡ್ರೈವರ್ಗಳು, ಸರ್ಕಾರದವರು ಇವಾಗ ಮುಚ್ಕೊಂಡು ದುಡ್ಡು ಕೊಟ್ಟಿದ್ದಾರೆ. ಇದೇ ತರ ಈ ಒಂದು ಯೋಜನೆಗಳಾಗಿರ್ಬೋದು, ಅಥವಾ ತುಂಬಾ ಜನಕ್ಕೆ ಸಂಬಳಗಳು ಬರೋದಾಗಿರ್ಬೋದು, ಪೆನ್ಷನ್ಗಳಾಗಿರ್ಬೋದು, PFಗಳು, ಜೊತೆಗೆ ಸಂಬಳ ಬರೋ ವಿಚಾರದಲ್ಲಾಗಿರ್ಬೋದು, ಎಲ್ಲರೂ ಇದೇ ತರ ಚುರುಕು ಮುಟ್ಸಿದ್ರೆ ಬಹುಶೇಕಡ ಸರ್ಕಾರದವರು ಎಲ್ಲರಿಗೂ ಹಣ ಸೆಟಲ್ಮೆಂಟ್ ಮಾಡ್ಬೋದು ಅನ್ಸುತ್ತಲ್ವಾ. ಇವ್ರಿಗೆ ಏನಂದ್ರೆ ಡೈರೆಕ್ಟ್ ಆಗಿ ಹೇಳಿದ್ರೆ ಅರ್ಥ ಆಗಲ್ಲ, ಇವ್ರಿಗೆ ಇಂಡೈರೆಕ್ಟ್ ಆಗಿ ಬಂದು ಅವ್ರಿಗೆ ನಾವು ವಾರ್ನಿಂಗ್ ಕೊಟ್ರೆ ಸರ್ಕಾರದವರು ಕೇಳೋದು ಅಂತ ಅನ್ಸುತ್ತೆ. ಈ ಗೃಹಲಕ್ಷ್ಮಿನೂ ಹಿಂಗೆ ಮಾಡ್ತಾ ಇದ್ದಾರೆ, ಈ ಕಡೆ ಅನ್ನಭಾಗ್ಯದ 2 ತಿಂಗಳು ಹಣನೂ ಗೋವಿಂದ ಆಗಿದೆ. ಸೊ ಇವಾಗ ಪಬ್ಲಿಕ್ಕೇನೆ ಈ ಒಂದು ಅನ್ನಭಾಗ್ಯದ ಹಣದ ಬಗ್ಗೆ ಏನಾದರೂ ಹೇಳಬೇಕು, ಮಾಡಬೇಕಷ್ಟೇ. ಇಲ್ಲಾಂದ್ರೆ ಇದು ಮುಂದುವರಿಯಲ್ಲ ಅಥವಾ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಸೊ ಇವಾಗ ಸದ್ಯಕ್ಕಂತೂ ಅದ್ರ ಬಗ್ಗೆ ಮಾಹಿತಿ ಬರ್ತಾ ಇಲ್ಲ. ಸೊ ಇವಾಗ ಬಂದಿರೋದು ಲಾರಿ ಸ್ಟ್ರೈಕ್ನ ವಾಪಸ್ ತಗೊಂಡಿದ್ದಾರೆ, ಗೋಡನ್ಗಳಿಗೆ ರೇಷನ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಗೃಹಲಕ್ಷ್ಮಿ ಬಗ್ಗೆನೂ ಸಹ ಸದ್ಯದ ಮಟ್ಟದಲ್ಲಿ ಅಪ್ಡೇಟ್ ಇಲ್ಲ. ನಾನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ, ಬರುತ್ತಂತೆ, ಆದರೆ ಇನ್ನೂ ಗ್ಯಾರಂಟಿ ಇಲ್ಲ ಬರೋವರೆಗೂ ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ನಾನು ಮೆನ್ಷನ್ ಮಾಡಿದ್ದೀನಿ. ಸದ್ಯದ ಮಟ್ಟದಲ್ಲಿ ಗೃಹಲಕ್ಷ್ಮಿ ಬಗ್ಗೆನೂ ಯಾವುದು ಅಪ್ಡೇಟ್ಗಳು ಇಲ್ಲ. ಬಟ್ ಇವಾಗ ಅನ್ನಭಾಗ್ಯದ್ದು ಮಾತ್ರ ಕ್ಲಿಯರ್ ಕಟ್ ಆಗಿದೆ. ಸೊ ನಿಮಗೆ ರೇಷನ್ ಸಿಗುತ್ತೆ, ದಯವಿಟ್ಟು ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ಶುರುವಾಗಿದೆ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್. ಹೋಗಿ ನೀವು ರೇಷನ್ ಡಿಪೋಗಳಲ್ಲಿ ನಿಮ್ಮ ರೇಷನ್ನ ಕಲೆಕ್ಟ್ ಮಾಡ್ಕೋಬಹುದು. ಸೊ ಇದು ಅನ್ನಭಾಗ್ಯ ಮತ್ತೆ ಗೃಹಲಕ್ಷ್ಮಿಯ ಒಂದು ಕ್ವಿಕ್ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.